Chikkaballapur ದ ಪತ್ರಕರ್ತರ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿದೆ. ಕಳೆದ ಹತ್ತು ವರ್ಷಗಳಿಂದ ದೇಶದಲ್ಲಿ ಅಶಾಂತಿ ತಾಂಡವವಾಡುತ್ತಿದ್ದು, ಜನ ಹೊರಗೆ ಬರಲು ಭಯಪಡುವ ವಾತಾವರಣ ನಿರ್ಮಾಣವಾಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ದೇಶದಲ್ಲಿ ಭಯದ ವಾತಾವರಣವನ್ನ ಬಿಜೆಪಿ ಉಂಟು ಮಾಡಿದೆ ಎಂದು ಹೇಳಿದರು. ಹಾಗಾದರೆ ಬಿಜೆಪಿ ಅಧಿಕಾರಾವಧಿಯ ಹತ್ತು ವರ್ಷದಲ್ಲಿ ಎಷ್ಟು ಭಯೋತ್ಪಾದಕ ದಾಳಿಗಳು ದೇಶದಲ್ಲಿ ನಡೆದಿವೆ ಎಂಬ ಪತ್ರಕರ್ತರ ಪ್ರಶ್ನೆಗೆ ಶಿವಾನಂದ್ ನಿರುತ್ತರಾದರು. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ತಾಜ್ ಹೋಟೆಲ್ ಅಟ್ಯಾಕ್ ಸೇರಿದಂತೆ ಹಲವು ಭಯೋತ್ಪಾದಕ ಕೃತ್ಯಗಳು ನಡೆದಿವೆ. ಆದರೆ ಕಳೆದ ಹತ್ತು ವರ್ಷದಲ್ಲಿ ಎಂತಹ ಕೃತ್ಯ ನಡೆದಿದೆಯಾ ಎಂಬ ಪ್ರಶ್ನೆಗೂ ಉತ್ತರಿಸದ ಮಾಜಿ ಶಾಸಕರು ಜಿಎಸ್ಟಿ ತಂದು ಜನರಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದರು. ಜಿಎಸ್ಟಿಯನ್ನು ಮಾಡಿದ್ದೇ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅಲ್ಲವೇ ಎಂಬ ಸುದ್ದಿಗಾರರ ಪ್ರಶ್ನೆಗೂ ಶಿವಾನಂದ್ ಅವರು ಉತ್ತರಿಸದೆ ಮೌನವಾದರು. ಇನ್ನು ವೀರಪ್ಪ ಮೊಯ್ಲಿ ಅವರು ಕಾಂಗ್ರೆಸ್ನಲ್ಲಿ ಹಿರಿಯ ನಾಯಕರಾಗಿದ್ದು, ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುಮತ ಪಡೆಯಲಿದೆ. ಹಾಗಾಗಿ ವೀರಪ್ಪ ಮೊಯ್ಲಿ, ಪ್ರಿಯಾಂಕಾ ಗಾಂಧಿ ಇಲ್ಲವೇ ರಾಹುಲ್ ಗಾಂಧಿ ಪ್ರಧಾನಿಯಾಗಲಿದ್ದಾರೆ ಎಂದರು. ಇತ್ತೀಚೆಗೆ ನಡೆದ ಪಂಚರಾಜ್ಯಗಳ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮೂರು ರಾಜ್ಯಗಳಲ್ಲಿ ಅಧಿಕಾರ ಕಳೆದುಕೊಂಡಿದೆ. ಇತ್ತೀಚೆಗೆ ಬಿಡುಗಡೆಯಾದ ಸಮೀಕ್ಷೆಗಳಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರುವ ಸೂಚನೆಗಳಿವೆ. ಯಾವ ರೀತಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲಿದೆ ಎಂಬ ಪ್ರಶ್ನೆಗೆ ಅವರು ಉತ್ತರಿಸಲಿಲ್ಲ. ವೀರಪ್ಪ ಮೊಯ್ಲಿ ಅವರು ಕೈಗಾರಿಕೆಗಳನ್ನು ತಂದು ನಿರುದ್ಯೋಗ ಸಮಸ್ಯೆ ನಿವಾರಣೆ ಮಾಡಲಿದ್ದಾರೆ, ನೀರಾವರಿ ತಂದು ಜಿಲ್ಲೆಗೆ ಕೊಡುಗೆ ನೀಡಲಿದ್ದಾರೆ ಎಂದು ಶಿವಾನಂದ್ ಹೇಳುತ್ತಿದ್ದಂತೆ, ಕಳೆದ ಹದಿನಾಲ್ಕು ವರ್ಷಗಳಿಂದ ಎರಡೇ ವರ್ಷದಲ್ಲಿ ಎತ್ತಿನ ಹೊಳೆ ನೀರು ಎಂದು ಮೊಯ್ಲಿಯವರು ಹೇಳುತ್ತಿದ್ದಾರೆ. ಇನ್ನು ಎಷ್ಟು ವರ್ಷ ಇದೇ ಹೇಳಿಕೆ ನೀಡಲಿದ್ದಾರೆ ಎಂದು ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಅವರಿಂದ ಉತ್ತರ ಬರಲಿಲ್ಲ. ಕೊನೆಗೆ ಅವರಿಗೆ ಕಾಂಗ್ರೆಸ್ ಟಿಕೆಟ್ ನೀಡಬೇಕು ಎಂದು ಒತ್ತಾಯಿಸಿದರು.
ಸುಮಾರು ಅರವತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷ ಭಾರತಕ್ಕೆ ಮತ್ತು ಜನತೆಗೆ, ಬಡವರಿಗೆ ಏನು ಕೊಡುಗೆ ಕೊಟ್ಟಿದೆ ಅಂತ ಯಾವಾಗಲೂ ಪ್ರಶ್ನೆ ಮಾಡ್ತಾ ಇರ್ತಾರೆ ಈ ಬಿ ಜೆ ಪಿಯವರು, ಜೆ ಡಿ ಎಸ್ನವರು, ಎಲ್ಲ ಪಕ್ಷದವರು, ವಿರೋಧ ಪಕ್ಷಗಳು. ಸುಮಾರು ಮುನ್ನೂರು ವರ್ಷಗಳ ಹೆಚ್ಚು ಕಾಲ ಬ್ರಿಟಿಷರ ಆಳ್ವಿಕೆಯಲ್ಲಿದ್ದಂಥ ನಮ್ಮ ಭಾರತ ದೇಶ ಬ್ರಿಟಿಷರ ಆಳ್ವಿಕೆಯಲ್ಲಿ ಬದುಕ್ತಾ ಇತ್ತು. ಸಾವಿರದ ಒಂಬೈನೂರ ನಲವತ್ತೇಳರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಎಲ್ಲವೂ ಶೂನ್ಯದಿಂದ, ಅಂದರೆ ಝೀರೋಯಿಂದ ಪ್ರಾರಂಭ ಆಯಿತು. ಈ ದೇಶದಲ್ಲಿ ಬ್ರಿಟಿಷರು ಕಸ ಮತ್ತು ಬರಡು ಭೂಮಿ, ಬಡತನ, ನಿರುದ್ಯೋಗ ಬಿಟ್ಟು ಅವರ ದೇಶಕ್ಕೆ ಹೊರಟು ಹೋದರು. ಅಂದಿಗೆ ಒಂದು ಗುಂಡು ಸೂಜಿ ಉತ್ಪಾದನೆ ಮಾಡುವ ಶಕ್ತಿ ಕೂಡ ಇರಲಿಲ್ಲ ನಮ್ಮ ದೇಶದ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್. ಆಗ ಸುಮಾರು ಬರೀ ಇನ್ನೂರು ಹಳ್ಳಿಗಳಿಗೆ ಮಾತ್ರ ವಿದ್ಯುತ್ ಸೌಲಭ್ಯ ಇತ್ತು, ಒಂದಷ್ಟು ದೂರವಾಣಿ ಸೌಲಭ್ಯ ಇತ್ತು, ಕುಡಿಯುವ ನೀರು ಕೂಡ ಸರಿಯಾದ ರೀತಿಯಲ್ಲಿ ಇರಲಿಲ್ಲ, ಶಿಕ್ ಶಿಕ್ಷಣ ಸಂಸ್ಥೆಗಳು ಇರಲಿಲ್ಲ, ಆಸ್ಪತ್ರೆ ಇರಲಿಲ್ಲ, ಅಣೆಕಟ್ಟೆಗಳಿರಲಿಲ್ಲ, ಕೃಷಿ ಮಾಡಬೇಕಂದ್ರೆ ನೀರಿನ ಸೌಲಭ್ಯ ಕೂಡ ಇರಲಿಲ್ಲ, ಜೊತೆಗೆ ತಿನ್ನಲು ಆಹಾರ ಕೂಡ ಸರಿಯಾಗಿರಲಿಲ್ಲ ಆ ಕಾಲದಲ್ಲಿ. ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂದಾಗ ಆ ನಮ್ಮ ಭಾರತ ದೇಶ ಹಸಿವನ್ನು ಮಾತ್ರ ಕಾಣ್ಬೋದಿತ್ತು ಪ್ರಪಂಚದ ಮೂಲೆ ಮೂಲೆಯಲ್ಲಿ ಎಲ್ಲಿ ನೋಡಿದ್ರು. ನಂತರ ಕಾಂಗ್ರೆಸ್ ಸರ್ಕಾರದ ಮೊಟ್ಟ ಮೊದಲನೇ ಪ್ರಧಾನಮಂತ್ರಿ ಶ್ರೀ ಜವಾಹರ್ಲಾಲ್ ನೆಹರು ರವರ ಅಸ್ತಿತ್ವದಲ್ಲಿ ಬಂದಂಥ ನಮ್ಮ ದೇಶ ಕನಿಷ್ಠ ರೀತಿಯಲ್ಲಿ ಅಭಿವೃದ್ಧಿಯಾದವು. ಅರವತ್ತು ವರ್ಷಗಳ ನಂತರ ಕಾಂಗ್ರೆಸ್ ಅಧಿಕಾರದ ಅವಧಿಯಲ್ಲಿ ಭಾರತವು ಪ್ರಪಂಚದ ಅತಿ ದೊಡ್ಡ ಸೈನ್ಯದ ದೇಶದಲ್ಲಿ ಒಂದಾಯಿತು. ಇದೆಲ್ಲ ಕಣ್ಣೆದುರಿಗೇ ಇದೆ. ಸಾವಿರಾರು ಯುದ್ಧ ವಿಮಾನಗಳು, ಟ್ಯಾಂಕರ್ಗಳು, ಲಕ್ಷಾಂತರ ಕೈಗಾರಿಕೆಗಳು, ಅನೇಕ ಗ್ರಾಮಗಳಿಗೆ ವಿದ್ಯುತ್ ಸಂಪರ್ಕ, ರೈಲ್ವೆ ಯೋಜನೆ, ಕ್ರೀಡಾಂಗಣಗಳು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು, ವಿಶ್ವವಿದ್ಯಾನಿಲಯಗಳು, ಉನ್ನತ ಶಿಕ್ಷಣ ನೀಡುವ ವೈದ್ಯಕೀಯ, ತಾಂತ್ರಿಕ ವಿಜ್ಞಾನದ ಶಿಕ್ಷಣ ಸಂಸ್ಥೆಗಳು ಭಾರತದಲ್ಲಿ ಪ್ರಾರಂಭವಾಗಿದ್ದು ಯಾರ ಪೀರಿಯಡಲ್ಲಿ ಸೊಮ್ಮೆ? ಕಾಂಗ್ರೆಸ್ ಪೀರಿಯಡಲ್ಲಿ ಸೊಮ್ಮೆ.
Jingalahalli Ashwath, C T V news, Chikkaballapur.